ಹಾಯ್, ಎಲ್ರಿಗೂ ನಮಸ್ಕಾರ ಗುರು. Welcome back to Cricket Talk Show. So India versus England first test review ಇವತ್ತ ರಿವ್ಯೂ ವಿಡಿಯೋ. ಸೊ ನಿನ್ನೆ ನಮ್ಮ ಇಂಡಿಯಾ ಫಸ್ಟ್ ಟೆಸ್ಟ್ ನಾಗ ಸೋಲ್ತು. ಫೈನಲ್ ಡೇ ಒಳಗ ಎಡವುತ್ತನ ಹೇಳ್ಬೇಕು. ಅದು ಎದಕ್ಕೆ ಎಡ್ತು ಮತ್ತು ಇಂಡಿಯಾ ಸೋಲ ಕಾರಣ ಏನೇನಂತ ಈ ವಿಡಿಯೋದ ಫುಲ್ ತಿಳ್ಕೊ. ಅದಕ್ಕೆ ವಿಡಿಯೋನ ಕೊನೆವರೆಗೂ ನೋಡ್ರಿ. ಹಂಗೆ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. So first test new India team ಇಂಗ್ಲೆಂಡ್ದವ್ರ ವಿರುದ್ಧ ಇಂಗ್ಲೆಂಡ್ದಾಗ ಹೋಗಿ ಆಡೋದು. ಆ ಈಸಿ ಇರ್ಲಿಲ್ಲ ಅಂತ ಮೊದ್ಲ ಗೊತ್ತಿತ್ತು. ಆದ್ರೂ ಫಸ್ಟ್ ಟೆಸ್ಟ್ನಾಗ ನಮ್ಮ ಇಂಡಿಯಾ ಟೀಮ್ ಆಡಿದ್ ನೋಡ್ರ ಗೆಲ್ಬೋದು ಅನ್ನೋ ಭರೋಸೆ ಅನ್ಕೊಟ್ಟಿದ್ರು ನಮ್ಮ ಶುಭ್ಮನ್ ಗಿಲ್ ಅಥವಾ ಯಶಸ್ವಿ ಸೆಂಚುರಿ ಹೊಡಿ ಮೂಲಕ, ನಮ್ಮ ಬುಮ್ರಾ ಅವ್ರ ಬಾಲಿಂಗ್ ಮೂಲಕ ಈ ಟೆಸ್ಟ್ ಗೆದ್ರು, ಅದು ಗೆದ್ರಾಗ ಗೆಲ್ಬಹುದು ಅನ್ನೋ ಎಲ್ಲಾ ಭರವಸೆ ಬಂದಿತ್ತು. ಆದ್ರೂ ಬೌಲರ್ಗಳು ಸಾಥ್ ಇರ್ಲಾರ್ದಕ್ಕ ಮತ್ತು ನಮ್ಮ ಬೌಲರ್ಗಳು ಅನ್ನೋಕೆ ಏನೈತಿ, ಮೇನ್ ಅಂದ್ರೆ ನಮ್ಮ ಫೀಲ್ಡರ್ಸ್ಗಳಿಗೆ ಹೇಳ್ಬೇಕು. ನಮ್ಮ ಫೀಲ್ಡರ್ಸ್ಗಳ ಕಾರಣ ಅಂತಾರೆ ಈ ಟೆಸ್ಟ್ ಮ್ಯಾಚ್ ಫಿಕ್ಸ್ ಸೋತು. ಇದ ನಮ್ಮ ಮ್ಯಾಚ್, ಇದ ಟೆಸ್ಟ್ ಮ್ಯಾಚ್ ಸೋಲಕ್ ಮೇನ್ ಕಾರಣ ಅಂದ್ರೆ ನಮ್ಮ ಫೀಲ್ಡರ್ಸ್. ಇದಕ್ಕರ ಡಕೆಟ್ ನಮ್ಮ ಇಂಡಿಯಾ ಟೀಮ್ ಇವತ್ತಿನ ಟೆಸ್ಟ್ ಒಳಗ 6 ಕ್ಯಾಚ್ ಬಿಟ್ಟಾರ, 6ರಿಂದ 8 ಕ್ಯಾಚ್ ಬಿಟ್ಟಾರ ಇದ ಒಂದ ಟೆಸ್ಟ್ ಮ್ಯಾಚ್ನಾಗ. ಹಿಸ್ಟ್ರಿ ಒಳಗ ಯಾವ ಟೀಮ್ it catch ಬಿಟ್ಟಿಲ್ಲ. ಎನಿ ಟೆಸ್ಟ್ ಮ್ಯಾಚ್ ಒಳಗ ಯಾವ ಟೀಮು it ಬಿಟ್ಟಿಲ್ಲ. ಇದ ಫಸ್ಟ್ನೇ ಟೈಮ್ ಈ ಪರಿ ಟೆಸ್ಟ್ ಮ್ಯಾಚ್ನಾಗ ಕ್ಯಾಚ್ ಬಿಟ್ಟುದು. ಆ 6 ಕ್ಯಾಚ್ ಒಳಗ 4 ಕ್ಯಾಚ್ ಯಶಸ್ವಿ ಜೈಸ್ವಾಲ್ ಬಿಟ್ಟಾರ. ಸೊ ಇದೊಂಥರ ಅದಕ್ಕೆ ಪ್ರಖ್ಯಾತಿ ಆಗಿದ್ರು ಈಗ ಕುಖ್ಯಾತಿ ಆಕಾರಿಗೆ ಯಾರು ಯಶಸ್ವಿ ಜೈಸ್ವಾಲ್. ಅವ್ರ ಬ್ಯಾಟಿಂಗ್ ಮೂಲಕ ಅವ್ರನ್ನ ಹೊಗಳ್ಬೇಕು, ಕ್ಯಾಚ್ ಬಿಟ್ಟಿರೋದಕ್ಕೆ ಅವ್ರನ್ನ ಬೈಬೇಕು, ಒಂದು ಅರ್ಥ ಆಗಲ್ಲ. ಎದಕ್ಕರ ನೀವೇನ್ ಅವ್ರ ಹೊಗಳ್ತಿರೋ ಬೈತಾರ ನೀವ ನೋಡ್ರಿ. ಎದಕ್ಕರ ಬ್ಯಾಟಿಂಗ್ what ಬಾರಿ ಪರ್ಫಾರ್ಮೆನ್ಸ್ ಕೊಟ್ರು, ಫೀಲ್ಡಿಂಗ್ ನ ನೋಡ್ತಾರೆ ನಿಮ್ನೆಲ್ಲ. ಫೀಲ್ಡಿಂಗ್ ನ ಪರ್ಫಾರ್ಮೆನ್ಸ್ ಬರ್ಲಿಕ್ಕಂದ್ರೆ ನೀವು ಬ್ಯಾಟಿಂಗ್ ಆಡಿ ಏನು ಉಪಯೋಗ ಆಕತಿ. ಸೊ ಯಶಸ್ವಿ ಜೈಸ್ವಾಲ್ ಅಂತ ಇದು ಆತು. ನೆಕ್ಸ್ಟ್ ನಮ್ಮ ಬಾಲಿಂಗ್ ಓವರ್ ಡಿಪೆಂಡೆನ್ಸ್ ಆನ್ ಬುಮ್ರಾ ಐತೆ ಅಂತ ಹೇಳ್ಬೇಕು. ಭಾಳ ಓವರ್ ಡಿಪೆಂಡೆನ್ಸ್ ಇತ್ತು ಬುಮ್ರಾ ಮೇಲೆ. ಫಸ್ಟ್ ಇನ್ನಿಂಗ್ಸ್ ಒಳಗಂತೂ ಎಲ್ಲ ಬುಮ್ರಾನ ಮಾಡಿದ್ರು. ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ಸಾಥ್ ಕೊಟ್ರು ನಮ್ಮ ಪ್ರಸಿದ್ಧ ಕೃಷ್ಣ ಅವರು. ಬುಮ್ರಾ ಅವ್ರ ವಿಕೆಟ್ ತೆಗಿಲಿಲ್ಲ, ಇವ್ರು ಪ್ರಸಿದ್ಧ ಕೃಷ್ಣ ಅದು ಎಲ್ಲ ತೆಗೆದ್ರು ಕರೆ, ಆ ಸಾಲಿಲ್ಲ. ಅದೆಲ್ಲ ಮಾಡಿದ್ದು ಕರೆ ಸಾಲಿಲ್ಲ, ಇಂಡಿಯಾ ಸೋತು. ನೆಕ್ಸ್ಟ್ ನಮ್ಮ ಇಂಡಿಯಾ ಟೀಮ್ ಬ್ಯಾಟಿಂಗ್ ಅಂತೂ ಸ್ವಲ್ಪ ಸೋತಂತ ಹೇಳ್ಬೇಕು. ಯಾಕಂದ್ರೆ ನೀವು ನೋಡ್ರಿ, ಫಸ್ಟ್ ಇನ್ನಿಂಗ್ಸ್ 4 ಮಂದಿ 100 ಹೊಡಿತಾರ, ಅಲ್ಲೇ 400 ರನ್ ಅದು ಟೋಟಲ್. ಇಡೀ ಉಳ್ಕಿ ಟೀಮ್ ಸೇರಿ ಒಂದ್ ಸ್ವಲ್ಪ ರನ್ ಹೊಡೆದಿಲ್ಲ. ಎಟ್ಟ 430ಕ್ಕೆ 3 ವಿಕೆಟ್ ಇದ್ರೆ 470 ಆಲ್ ಔಟ್ ಆಕಾರ. ಬರೀ 40 ರನ್ನಿಗೆ ಬರೋಬ್ಬರ 7 ಮಂದಿ ಔಟ್ ಆಕಾರ. ಅಂದ್ರೆ ನೀವು ಬ್ಯಾಟಿಂಗ್ ಕೊಲ್ಯಾಪ್ಸ್ ಇದ್ರೆ ಏನಿದ್ರೆ ನೀವು ನೋಡ್ರಿ, ಒಟ್ಟ ದಡ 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 ಔಟ್ ಆಗ್ಬಿಡ್ತಾರ 4 ಮಂದಿ ಔಟ್ ಆದ್ರ. ಮತ್ತ ಸೆಕೆಂಡ್ ಇನ್ನಿಂಗ್ಸ್ ಒಳಗೂ ಇದ ಗತಿನ ಇವ್ರದ್ದು. ಸೆಕೆಂಡ್ ಇನ್ನಿಂಗ್ಸ್ ಒಳಗೆ ನಮ್ಮವ್ರದ್ದು ಇದ ಗತಿನ. ಎದಕ್ಕರೆ ಕಮ್ಮಗೆ ಇಲ್ಲಿ ಎಟ್ಟ 300 ಸಮೀಪದ ಬಂದ್ರ ಕಾಣಿಸ್ತದೆ. 300 320 ಸಮೀಪದ ಬಂದ್ರು ಮುಂದೆ ದಡ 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 ವಿಕೆಟ್ ಬಿದ್ಬಿಟ್ಟು. ಇಲ್ಲಿ ನಮ್ಮ ಮಿಡ್ ಟೇಲ್ ಆಡ್ಲಿಲ್ಲ ಮತ್ತ ಲೋವರ್ ಆರ್ಡರ್ ಆಡ್ಲಿಲ್ಲ. ಸೊ ಆ ಕಡೆ ನೋಡ್ರಿ, ಇಂಗ್ಲೆಂಡ್ ಟೇಲ ಲೋ ಮಿಡ್ಲ ಟೇಲ ಮತ್ತು ಲೋವರ್ ಆರ್ಡರ್ ಮಿಡ್ಲ್ ಆರ್ಡರ್ ತಿರುಗಾಡ್ ಬಿಡ್ಲತ್ತಿತ್ತು. ಫಸ್ಟ್ ಇನ್ನಿಂಗ್ಸ್ ನೋಡಿರ್ಬೇಕು ನೀವು, ಇದು ಕ್ರಿಸ್ ವೋಕ್ಸ ಮತ್ತ ಬ್ಯಾರನ್ ಕರ್ಸ ಮತ್ತ ಟಂಗ ಏನ್ ಕೆಟ್ಟ ಹೊಡ್ಲತ್ತಾರ. ಅದು ಏನೋ ಲಾಸ್ಟಿಗೆ ಸಿಕ್ಸ್ ಸಿಕ್ಕವ್ರತ ಅವ್ರು ಎಟ್ಟ 6 ವಿಕೆಟ್ ಪಾರ್ಟ್ನರ್ಶಿಪ್ ಇತ್ರ. ಒಟ್ಟು ತಳಗಿನ ಟೇಲ್ ಲೋವರ್ ಆರ್ಡರ್ ಎಟ್ಟ ಆಡೈತೆ ಅಂದ್ರ 250, 220 ರನ್ ಪಾರ್ಟ್ನರ್ಶಿಪ್ ಹೊಡೆದೈತಿ ಅವ್ರ ಇದು ಲೋವರ್ ಆರ್ಡರ್. ನಮ್ ಕಡೆ ಬರೀ 40 ರನ್. ಸೊ ಇದ ದೊಡ್ಡ ಡಿಫ್ರೆನ್ಸ್ ನಮ್ಮ ಇಂಡಿಯಾ ಟೀಮ್ ಸೋಲಕ ಎರಡನೇ ಡಿಫ್ರೆನ್ಸ್ ಇದು. ಇನ್ನ ನಮ್ಮ ಮೂರನೇ ಡಿಫ್ರೆನ್ಸ್ ಅಂದ್ರೆ ಏನೈತಿ, ಒಂಥರ ಹೀಟ್ ಇರ್ಲಿಲ್ಲ ಅಂದ್ರೆ ಏನೈತಿ, ಈ ನಮ್ ವಿರಾಟ್ ಕೊಹ್ಲಿ ಅವ್ರ ಕಾಲದಾಗ ಇರ್ತೈತ್ಲ, ಹೋಗಿ ಸ್ಲೆಡ್ಜ್ ಮಾಡುದು. ಅಂದ್ರೆ ನೀವು ಮ್ಯಾಚ್ ಅನ್ನ ಮುಂದ ಬರೇ ನಾವು ಸ್ಟ್ರಾಟಜಿಕಲ್ ಆಗಿ ಹೋಗ್ತೇವೆ ಅನ್ನಂಗಿಲ್ಲ, ಟ್ಯಾಕ್ಟಿಕಲ್ ಆಗಿ ಅದು ಅಂದ್ರ ಬುದ್ಧಿ ಮತ್ತು ಮಾನಸಿಕತೆ ಮತ್ತು ಫಿಸಿಕಲ್ ಮೂರು ಬೇಕು. ಈಗ ನೀವು ನಿಮ್ಗ ಯಾವುದು ಫಿಸಿಕಲಿ ನೀವು ಬಾಲಿಂಗ್ ಹಾಕೋದು ಮತ್ತೆ ಫೀಲ್ಡ್ ಸೆಟ್ ಒಳಗೆ ಆಟ ನಡ್ಲಿಕ್ಕರ ಹೋಗಿ ಅವ್ರು ಸ್ಲೆಡ್ಜ್ ಮಾಡ್ಬೇಕು, ಅವ್ರನ್ನ ಕೆಣಕ್ಬೇಕಂದ್ರ ಕೆಣಕಕ್ ಹೋಗಿ ಒಂದ್ ಸಿಕ್ಸ್ ಫೋರ್ ಹೊಡ್ಯಾಕ ಹೋಗಿ ಔಟ್ ಹಾಕಾರ. ಸೊ ಅದ್ ನಮ್ ಇಂಡಿಯಾ ಟೀಮ್ ಸಲ ಮಾಡ್ಲಿಲ್ಲ. ನಮ್ ಸಿರಾಜ್ ಅವ್ರೆಲ್ಲ ತರ ಪ್ರಯತ್ನ ಪಟ್ರ ಅವ್ರ ಸಾಥ್ ಯಾರು ಬರ್ಲಿಲ್ಲ. ನಮ್ ಸಿರಾಜ್ ಅವರೆಲ್ಲ ಸ್ಲೆಡ್ಜ್ ಯಾಕೆ ಮಾಡ್ತಾರ, ಸ್ಲೆಡ್ಜ್ ಯಾಕೆ ಮಾಡ್ತಾರ ಅಂದ್ರ ಸ್ಲೆಡ್ಜ್ ಮಾಡ್ರೆ ಅವ್ರು ರೊಚ್ಚಿಗೆದ್ದ ಹೊಡ್ಲಾಕ್ ಹೋಗಿ ಔಟ್ ಹೋಗೋ ಚಾನ್ಸ್ ಭಾಳ ಇರುತ್ತೆ. ಸೊ ಇದು ಒಂದು ದೊಡ್ಡ ಪಾಠ ಅಂತ ಹೇಳ್ಬೇಕು ನಮ್ಮ ಇಂಡಿಯಾ ಟೀಮಿಗೆ. ಎದಕ್ಕರ ಆ ಸ್ಲೆಡ್ಜ್ ಅನ್ನು ಮಾತಾ ಇರ್ಲಿಲ್ಲ ಈ ಮ್ಯಾಚ್ನಾಗ. ಬರೇ ನಮ್ಮ ಸಿರಾಜ್ ಅವ್ರ ಒಬ್ರ ಸ್ಲೆಡ್ಜ್ ಮಾಡಿದ್ದು, ಅವ್ರ ಸಾಥಿಗೆ ಯಾರು ಅವ್ರ ಸಾಥ್ ಕೊಡಕ್ ಯಾರು ಬರಲಿಲ್ಲ ಈ ಮ್ಯಾಚ್ನಾಗ. ಮತ್ತ ಇದು ಕ್ಯಾಚ್ ಇದ್ ಬಿಟ್ಟಾಗ ಒಂದ್ ಸ್ವಲ್ಪ ಇನ್ಸ್ಟ್ರಕ್ಷನ್ ಕೊಡ್ಬೇಕಾಯ್ತು. ಇಟ್ಟೆಲ್ಲ ಹಾದಾಗ ನಮ್ಮ ಟೀಮ್ ಇಂಡಿಯಾ ತಪ್ಪೈತಿ. ಆರ್ ನಮ್ಮ ಮಂದಿ ಏನು ವಿರಾಟ್ ಕೊಹ್ಲಿ ಅವರಿಗೆ failed captain, failed captain, failed captain ಅದು. ಮೊನ್ನೆ ಎಟ್ಟ ಇದ್ರು ಎಲ್ಲಿ 2021ರಾಗ ಸೇಮ್ ಸಿಚುವೇಶನ್ 368 ರನ್ ಹೊಡಿಬೇಕಾಯ್ತು. ಆದ್ರೆ ಈ ಪಿಚ್ ಇದ್ದಂಗ ಇರ್ಲಿಲ್ಲ, ಅದು ಪೂರಾ ಫ್ಲಾಟ್ ಪಿಚ್ ಇತ್ತು. ಅದ್ರೊಳಗ ಬರೇ 160 ರನ್ನಿಗೆ ಇಡೀ ಟೀಮ್ನ ಆಲ್ಔಟ್ ಮಾಡಿರ್ತಾರ. ಅದು ಯಾರೋ ನಮ್ಮ ವಿರಾಟ್ ಕೊಹ್ಲಿ ಫೀಲ್ಡ್ ಕ್ಯಾಪ್ಟನ್ಸಿ ಹೇಳ್ತಾರಲ್ಲ, ಆ ಕ್ಯಾಪ್ಟನ್ಸಿ ಒಳಗ. ಈ ಕ್ಯಾಪ್ಟನ್ಸಿ ನಥಿಂಗ್, ನಥಿಂಗ್, ಏನೂ ಇಲ್ಲ. ಸೊ ಡಿಫ್ರೆನ್ಸ್ ಗೊತ್ತಾಗತ್ತಿಲ್ಲ. ಸೊ ನಮ್ಮ ಇಂಡಿಯಾ ಈ ಟೆಸ್ಟ್ ಮ್ಯಾಚ್ ಹತ್ರ ಪಾಠ ಕಲ್ತಾ ಮುಂದಿನ ಟೆಸ್ಟ್ ಮ್ಯಾಚ್ ಕಮ್ ಬ್ಯಾಕ್ ಮಾಡ್ಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋ ಒಂದು ಲೈಕ್ ಮಾಡ್ರಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಸೊ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.